ನೋಡಿ, ಇದು ಅಚ್ಚು ಬೆಲ್ಲ ಅಂತೆ, ಎರಡು ಕೆ ಜಿ ತಗೊಂಡಿದ್ದಾರೆ. ಇದು ಅಂಟು ಬೆಲ್ಲ ಅರ್ಧ ಕೆ ಜಿ ತಗೊಂಡಿದ್ದಾರೆ. ಇದು ಎಲ್ಲ ಲಾಡುಗೆ ಸೇರಿಸ್ಕೊಂಡು ಈಗ ಪಾಕ ಮಾಡೋದು. ಬೆಲ್ಲ ಪಾಕ ಆಗಿದೆ ಈಗ. ನೋಡಿ, ಕಡಲೆಬೇಳೆ, ಎಳ್ಳು ಇಲ್ಲಿಯೂ ಸ್ವಲ್ಪ ಉಂಟು, ನೆಲಕಡಲೆ, ಇದು ಗುಂಡಿ ಹಿಟ್ಟು. ಈಗ ಕಡಲೆಬೇಳೆ, ಎಳ್ಳು ಮತ್ತು ನೆಲಕಡಲೆಯನ್ನು ಪುಡಿ ಮಾಡಿಕೊಳ್ಬೇಕು. ಅಮ್ಮ, ಎಂತಮ್ಮ ನೀನು ಮಾಡ್ತಿದ್ದೀಯಾ?
ಇದು ಶ್ರೀಕೃಷ್ಣ ಹುಟ್ಟಿದ ದಿವಸ ಅಲ್ವಾ, ಅದಕ್ಕೆ ಉಂಡೆ ಚಕ್ಕುಲಿ ಎಲ್ಲ ಮಾಡುವ ಕ್ರಮ. ಹಾಗೆ ನಾನು ಎರಡು ಅರ್ಧ ಕೆ ಜಿ ಕಡಲೆಬೇಳೆ ತಗೊಂಡು ಅದನ್ನು ಹದ ಆರೆಂಜ್ ಕಲರ್ ಬರುವ ಹಾಗೆ ಹುರಿಬೇಕು.
ಹೌ
ಹದ ಬೆಂಕಿಯಲ್ಲಿ ಹುರಿಬೇಕು.
ಇದು ಎಳ್ಳು ಎಷ್ಟು ತಗೊಂಡಿದ್ಯಮ್ಮ?
ಎರಡು ಕೆ ಜಿ ಎಳ್ಳು, ಅರ್ಧ ಕೆ ಜಿ ಎಳ್ಳು ತಗೊಂಡಿದ್ದೇನೆ. ಅದನ್ನು ಚಿಟಿ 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 ಅಂತ ಶಬ್ದ ಬರ್ತದೆ ಎಳ್ಳು ಹುರಿಯುವಾಗ. ಅದು ಶಬ್ದ ಬಂದರೆ ಸಾಕಾಗುದಿಲ್ಲ. ಮತ್ತೆ ಪುನಃ ಅದನ್ನು ಒಂಚೂರು ಒಳಗಿನ ಎಳ್ಳು ತೆಗೆದು ಕೈಯಲ್ಲಿ ತಿರುಳನ್ನು ನೋಡಬೇಕು, ಹೀಗೆ ಹುರಿತಾ ಅಂತ ನೋಡಬೇಕು. ಅದು ಬಿಳಿ ಇದ್ದರೆ ಸಾಕಾಗುದಿಲ್ಲ, ಆರೆಂಜ್ ಕಲರ್ ಬರಬೇಕು ಅದು ಸಹ ಒಳಗಿನ ತಿರುಳು. ಆಮೇಲೆ ಆಯಿತು ಅಂತ ಲೆಕ್ಕ, ಮತ್ತೆ ಬಂದ್ ಮಾಡಬೇಕು. ಈಗ ನೋಡಿ ಹುರಿಯಿತು, ಒಳಗಿನ ತಿರುಳು ಕೆಂಪು ಕಲರ್ ಬಂದಿದೆ. ಗ್ಯಾಸ್ ಆಫ್ ಮಾಡ್ತೇನೆ.
ಕಡಲೆ ಎಷ್ಟು ತಗೊಂಡಿದ್ಯಮ್ಮ?
ಕಡಲೆ ಮುಕ್ಕಾಲು ಕೆ ಜಿ ತಗೊಂಡಿದ್ದೇನೆ, ಅದರಲ್ಲಿ ಈಗ ಸ್ವಲ್ಪ ಹಾಕಿದ್ದೇನೆ. ಈಗ ಈಗ ಹುರಿತಾ ಬಂತು, ಇನ್ನು ತೆಗಿತೇನೆ, ಮತ್ತೆ ಸ್ವಲ್ಪ ಪುನಃ ಹಾಕ್ತೇನೆ.
ಅಮ್ಮ, ಇದು ಯಾವ ಉಂಡೆ?
ಇದು ಕಡಲೆಬೇಳೆದು ಉಂಡೆ.
ಪಾಕ ಹಾಕಿದ್ದೇವೆ. ಅದನ್ನು ಹೀಗೆ ತಿಕ್ಕಿ ತಿಕ್ಕಿ ಸರಿ ಮಾಡಿದರೆ ಎಷ್ಟು ಬೆಲ್ಲ ಪಾಕ ಬೇಕು ಅಂತ ನಮಗೆ ಒಂದು ಅಂದಾಜಾಗ್ತದೆ. ನಾವು ಹೀಗೆ ಮಾಡುದು. ಒಬ್ಬೊಬ್ಬರ ಕ್ರಮ ಒಂದೊಂದು ರೀತಿಯಲ್ಲಿ ಉಂಟು. ಹ್ಞೂ.
ಅಮ್ಮ, ಇದು ಯಾವುದು ಲಾಡು?
ಇದು ನೆಲಕಡಲೆದು ಲಾಡು, ಲಡ್ಡು. ಚಟ್ಟಕದಲ್ಲಿ ಹಾಗೆ ಮಾಡಿದರೆ ಪಾಕ ಹಾಕಿ ಒಳ್ಳೆಯದಾಗ್ತದೆ ಅದು. ಇಲ್ಲದಿದ್ದರೆ ಸರಿಯಾಗಿ ಪಾಕ ಹೊಂದಿಕೊಳ್ಳುವುದಿಲ್ಲ ಹಿಟ್ಟಿಗೆ.
ಇದು ಯಾವುದು ಲಾಡಮ್ಮ?
ಇದು ಅನಂತೇಶ್ವರದಲ್ಲಿ, ನಾಲ್ಕು ಬೀದಿ ಅನಂತೇಶ್ವರದಲ್ಲಿ ಮಾರ್ತಾ ಇರ್ತಾರೆ ಗುಂಡಿಟ್ಟು ಅಂತ. ಭಾರಿ ರುಚಿ ಆ ಗುಂಡಿಟ್ಟು ಉಂಡೆ, ತಂಪು ಸಹ ಮತ್ತು ದೇಹಕ್ಕೆ. ಅದು ಅಷ್ಟಮಿ ಸಮಯದಲ್ಲಿ ಅವರು ಮಾಡಿ ತರ್ತಾರೆ. ಭತ್ತದಲ್ಲಿ ಮಾಡ್ತಾರೆ ಕಾಣಬೇಕು ಅದು, ಗೊತ್ತಿಲ್ಲ ಸರಿಯಾಗಿ. ಭತ್ತ ಹುರಿದು ಮಾಡೋದು ಅಂತ ಹೇಳ್ತಿದ್ರು ನಮ್ಮ ಅಮ್ಮ.
ಇದು ಎಳ್ಳಮ್ಮ.
ಹೌದು, ಇದು ಕಪ್ಪು ಎಳ್ಳು. ಎಳ್ಳಲ್ಲಿ ಎರಡು ವಿಧ ಉಂಟು, ಒಂದು ಬಿಳಿ, ಒಂದು ಕಪ್ಪು. ಅದರಲ್ಲಿ ನಾವು ಕಪ್ಪು ಎಳ್ಳನ್ನು ಆರಿಸ್ಕೊಂಡಿದ್ದೇವೆ. ಅದನ್ನು ಹುರಿಬೇಕು. ಹುರಿದು ಪುಡಿ ಮಾಡಿ ಮಿಕ್ಸಿಯಲ್ಲಿ ತಯಾರು ಮಾಡಿ ಇಟ್ಕೊಂಡು ಬೇ ಪಾಕವನ್ನು ಮಾಡಿ, ಬೆಲ್ಲ ಪಾಕ ಮಾಡಿ ಹೀಗೆ ಹಾಕ್ತಾ ಅದಕ್ಕೆ ಎಷ್ಟು ಬೇಕು ಅಂತ ನೋಡಿ ಮತ್ತು ಉಂಡೆ ಕಟ್ಟುದು.
ಇದಕ್ಕೆ ತುಂಬ ಬೇಕಮ್ಮ ಪಾಕ.
ಹೌದು, ಇದಕ್ಕೆ ಎಳ್ಳು ಸ್ವಲ್ಪ ಕೈ ಅಂಶ ಜಾಸ್ತಿ, ಅದಕ್ಕೆ ಪಾಕ ಸರಿ ಎಳ್ಕೊಳ್ತದೆ ಅದು. ಆವಾಗ ಸಿಹಿಯಾಗಿ ಒಳ್ಳೆಯದಾಗ್ತದೆ.
ಅಮ್ಮ, ಎಲ್ಲದಕ್ಕೂ ಲಾಡು ಮಾಡುವಾಗ ತುಪ್ಪ ಹಚ್ಕೋ ಅಂತ ಹೇಳ್ತಿ, ಯಾಕಮ್ಮ?
ತುಪ್ಪ ಹಚ್ಚಿಕೊಂಡ್ರೆ ಕೈ ಅಂಟ್ಕೊಳ್ಳೋದಿಲ್ಲ, ಬೆಲ್ಲ ಪಾಕ ಅಲ್ವಾ. ಕೆಲವು ಉಂಡೆಗಳು ಕೈಗೆ ಅಂಟ್ಕೊಳ್ತವೆ ಹೆಚ್ಚು ಕಮ್ಮಿ ಆದರೆ, ಹುರಿಯೋದು ಕಮ್ಮಿ ಆದರೆ ಎಲ್ಲ. ಅದಕ್ಕೆ ತುಪ್ಪ ಹಾಕಿಕೊಂಡ್ರೆ, ಮುಟ್ಟಿಕೊಂಡ್ರೆ ಪರಿಮಳನೂ ಇರ್ತದೆ, ಶೈನಿಂಗೂ ಬರ್ತದೆ, ತಿನ್ನಲಿಕ್ಕೂ ಒಳ್ಳೆಯದಾಗ್ತದೆ. ಇದು ಹಾಲೆಲ್ಲ ಮುಟ್ಟಿಸ್ಕೊಂಡ್ರೆ ನೀರು ಹಾಲು ಎಲ್ಲ ಉಂಡೆಗಳು ಸ್ವಲ್ಪ ದಿವಸ ಬರುವುದಿಲ್ಲ, ಮತ್ತು ಅದು ಹಾಳಾಗ್ತದೆ. ಅದಕ್ಕೋಸ್ಕರ ತುಪ್ಪ ಹಚ್ಚಿಕೊಂಡು ನಮ್ಮ ಅಮ್ಮ ಹಾಗೆ ಮಾಡ್ತಿದ್ರು, ನಾವು ಸಹ ಹಾಗೆ ಮಾಡ್ತಾ ಇದ್ದೇವೆ.
ಈಗ ಎಲ್ಲ ಉಂಡೆಗಳು ಹೇಗೆ ಶೈನಿಂಗ್ ಕಾಣ್ತದೆ ನೋಡಿ. ಅದೇ ಹಾಲು ಹಾಕಿದರೆ, ನೀರು ಮುಟ್ಟಿಸಿದರೆ ಎಲ್ಲ ಶೈನಿಂಗ್ ಬರುವುದಿಲ್ಲ ಉಂಡೆಗಳು. ತುಪ್ಪ ಹಾಕಿದರೆ ಅದು ಒಳ್ಳೆಯದು ಸಹ. ತುಪ್ಪ ಹಾಕಿ ದೇವರಿಗೆ ಸಮರ್ಪಣೆ ಮಾಡಿದರೆ ಶುದ್ಧ ಸಹ. ಹಾಗಾಗಿ ತುಪ್ಪ ಹಾಕಿದರೆ ಒಳ್ಳೆಯದು. ಅದಕ್ಕೂ ನಾವು ತುಪ್ಪ ಹಾಕಿಯೇ ಮಾಡೋದು. ಚಕ್ಕುಲಿ ಹಿಟ್ಟಿದು ಒಂದು ಕೆ ಜಿ ಅಕ್ಕಿ, ಅದರಲ್ಲಿ ಒಂದು ಪಾವು ಉದ್ದು ಹಾಕಬೇಕು. ಆ ಒಂದು ಕೆ ಜಿ ಅಕ್ಕಿಯಲ್ಲಿ ಒಂದು ಪಾವು ಅಕ್ಕಿಯನ್ನು ಹುರಿಬೇಕು, ಒಂದು ಕೆ ಪಾವು ಉದ್ದನ್ನು ಹುರಿಬೇಕು. ಹಾಗೆ ಚಕ್ಕುಲಿ ಹಿಟ್ಟು ಮಾಡುವ ಕ್ರಮ ಇದು. ಒಂದು ಕೆ ಜಿ ಅಕ್ಕಿಗೆ ಒಂದು ತೆಂಗಿನಕಾಯಿ ಲೆಕ್ಕ. ಹಾಗೆ ನಾವು ಎರಡು ಕೆ ಜಿ ಅಕ್ಕಿ ಹಾಕಿದ್ದೇವೆ, ಎರಡು ತೆಂಗಿನಕಾಯಿ ಅರ್ದು ಹಾಕ್ತಾ ಇದ್ದೇವೆ.
ಅದನ್ನು ಸೋಸ್ಬೇಕಂತಿಲ್ಲ, ಹಾಗೆ ಹಾಕೋದು. ನೋಡಿ, ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಈಗ ಕಲಸ್ತಾ ಇದ್ದಾರೆ. ಉಪ್ಪು ಹಾಕೊಂಡಿದ್ದೇವೆ. ನೋಡಿ, ನಮ್ಮ ಅಮ್ಮ ಕಲಿಸ್ತಾ ಇದ್ದಾರೆ.
ಭಯಾಗಲಂ ನಮ್ರನಾಗಕರೋಪಮೋರುಮ ನಾಮಯಂ ಶುಭಧೀಮಯಂ ನೌಮ್ಯಹಂ ವರರೂಪ್ಯಪೀಠಕೃತಾಲಯಂ ಗತಯಾ ಸ್ವಯಂ ಚಿತ್ತಚಿಂತಯ ರೌಪ್ಯಪೀಠಕೃತಾಲಯಂ ಹರಿ ಮರೋ ಚಾಮರೋಚಯ ಚಾಮರೋ ದಾರಮೂರ್ಧಜ.
ಕೃಷ್ಣ ಇದಮರ್ಘ್ಯಂ ಕೃಷ್ಣ.
ರೋಹಿಣ್ಯಾ ಸಹಿತ ಶಶಿನ್ನ ರೋಹಿಣ್ಯಾ ರೋಹಿಣ್ಯಾ ಸಹಿತ ಶಶಿನಿದಮರ್ಘ್ಯಂ ರೋಹಿಣ್ಯಾ ಸಹಿತ ಶಶಿನಿದಮರ್ಘ್ಯಂ ರೋಹಿಣ್ಯಾ ಸಹಿತ ಶಶಿನಿದಮರ್ಘ್ಯಂ. ಚಂದ್ರದೇವಾಯ ಸೋಮದೇವಾಯ ಚೇಂದವೆ ಶೀತದಿಬಿಂಬಾಯ ತಾರಕಾಪತಯೇ ನಮಃ.